Morning DXN. My name is Anand Masali, Bagalkot, Karnataka State. My mobile number is 9242494770. ನಮ್ಮ ಸಂಗೀತ ಶಿವಬೋಧ್ ಪತ್ತಾರವರು ಇವತ್ತಿನ ದಿವಸ ತಮ್ಮ ಜ್ಯೇಷ್ಠ ಪುತ್ರ ಆರವನಿಗೆ ಅವರು ಕೊಕೋಜಿಯನ್ನು ತಿನ್ನಿಸ್ತಾರೆ. ಅವರು ಪ್ರತಿನಿತ್ಯ ಕೊಕೋಜಿಯನ್ನು ಕೊಡ್ತಾರೆ ಆರವನಿಗೆ. ಬಿಸಿನೀರಿನೊಳಗೆ ಹಾಕಿ ಕೊಡ್ತಾರೆ. ಕೆಲವು ಸಾರಿ ಅವ ಹಾಗೆ ತಿಂತೀನಂದ್ರೆ ಹಾಗೆ ಕೂಡ ಕೊಡ್ತಾರೆ. ಆಮೇಲೆ ಅವನಿಗೆ ಸ್ಪಿರುಲಿನ ಕೂಡ ಕೊಡ್ತಾರೆ. ಅದಕ್ಕೋಸ್ಕರ ನಮ್ಮ ಸಂಗೀತ ಮೇಡಮ್ ಅವರು ಇವತ್ತಿನ ದಿವಸ ತಮ್ಮ ಮಗನಿಗೆ ಅವು ಎರಡನ್ನೂ ತಿನ್ನಿಸಿ ಅವರು ಡೆಮೋ ಮಾಡಿ ತೋರಿಸ್ತಾರೆ. ದಯವಿಟ್ಟು ತಾವು ಅಬ್ಸರ್ವ್ ಮಾಡಬೇಕಾಗಿ ವಿನಂತಿ. Thank you sir.
ನಮಸ್ತೆ ಎಲ್ಲರಿಗೂ. Good morning my dear friends. ಇವನು ನಮ್ಮ ಮಗ ಆರವ್. ಇವನಿಗೆ 4 ವರ್ಷ ಕಂಪ್ಲೀಟ್ ಆಗುತ್ತೆ ನಾಳೆ ಜೂನ್ 19ಕ್ಕೆ. ಇವನು ಪ್ರತಿದಿನ ನಮ್ದು DXN company ಕೊಕೋಜಿ ಕೊಡ್ತೀವಿ ನಾವು, ಹಾಗೆ ಸ್ಪಿರುಲಿನ ಕೊಡ್ತೀವಿ, GL ಕೊಡ್ತೀವಿ, ಎಲ್ಲ ಕೂಡ ಇವನು ತೆಗೆದುಕೊಳ್ತಾ ಇದ್ದಾನೆ. ಪ್ರತಿದಿನ ಡೈಲಿ ಅವನಿಗೆ ಕೊಡ್ತೀವಿ. ಈಗ ನಾನು ಡೆಮೋ ಮಾಡಿ ನಿಮ್ಮ ಮುಂದೆ ಅವನಿಗೆ ಡೈರೆಕ್ಟಾಗಿ ಹಾಕಿ ತೋರಿಸ್ತೀನಿ. ಅವನಿಗೆ ಇದು ಕೊಕೋಜಿ ಅಂದ್ರೆ ತುಂಬ ಇಷ್ಟ. ಹಾಗೆ ಡೈರೆಕ್ಟಾಗಿ ನಾವು ಹಾಕ್ಬೋದು, ಇಲ್ಕ ನೀವು ಬಿಸಿನೀರಲ್ಲಿ ಕೊಡ್ಬೋದು. ಕೆಲವು ಮಕ್ಕಳು ಬಿಸಿನೀರು ಕುಡಿಲ್ಲ ಅಂದ್ರೆ ನೀವು ಹಾಲಲ್ಲಿ ಕೂಡ ಕೊಡ್ಬೋದು. ಇದು ಸಣ್ಣ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಕೋಕೋಜಿ ಇದು. ಇದರಲ್ಲಿ ನಮ್ದು ಗ್ಯಾನೋಡರ್ಮಾ ಎಕ್ಸ್ಟ್ರಾಕ್ಟ್ ಹಾಕಿದ್ದಾರೆ ಅವರು. ಹಾಗೆ ಕೋಕ್ನಿಂದ ಮಾಡಿರುವಂತದ್ದು. ಮಕ್ಕಳ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹಾಗೆ ನಗಡಿ ಗಿಡಿ ಜ್ವರ ಮೇಲಿನ ಮೇಲೆ ಸಣ್ಣ ಹುಡುಗರು ಬರ್ತಾ ಇದ್ರೆ ಅದು ಬರೋದಿಲ್ಲ, ಕಡಿಮೆ ಆಗುತ್ತೆ. ಈ ಮಳೆಗಾಲ ಸೀಸನ್ ಒಳ್ಳೆ ಮಳೆ ಕೆಮ್ಮು ನಗಡಿ ಬರ್ತಾ ಇರುತ್ತೆ. ಇದು ನಾವು ಪ್ರತಿದಿನ ತೆಗೆದುಕೊಳ್ತಾ ಹೋದ್ರೆ ಕಡಿಮೆ ಆಗುತ್ತಾ ಹೋಗುತ್ತೆ ಕ್ರಮೇಣವಾಗಿ. ಹಾಗೆ ಉಸಿರಾಟ ಪ್ರಾಬ್ಲಮ್ ಇದ್ರೆ ಕೆಲವೊಂದ್ ಸತಿ ಅದು ಉಸಿರಾಟ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಕೆಲವೊಂದು ಮಕ್ಕಳು ಬಾಯಲ್ಲಿ ಉಸಿರಾಡ್ಸಿರ್ತಾರ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಅವರು ಓದೋದ್ರಲ್ಲಿ ಏನಾದ್ರು ಗಮನ ಇರಲಿಲ್ಲ ಅಂದ್ರೆ ಅದು ಓದೋದ್ರಲ್ಲಿ ಇಂಟ್ರೆಸ್ಟ್ ಬರ್ಸುತ್ತೆ, ಒಂದ್ ಕಡೆ ಕೂಡೋ ಹಾಗೆ ಮಾಡುತ್ತೆ. ಇದನ್ನ ತಗೊಂಡ್ರೆ ಅವ್ರಿಗೆ ಎಲ್ಲ ಆಕ್ಟಿವಿಟೀಸ್ ಮಾಡಾಕಿದ್ರೆ ಏನೋ ಎನರ್ಜಿ ಕೊಡುತ್ತೆ, ಎನರ್ಜಿ ಬೂಸ್ಟರ್ ಇದ್ದ ಹಾಗಿದೆ. ಮತ್ತೆ ನೆಕ್ಸ್ಟ್ ಇದು ನೋಡಿ ಸ್ಪಿರುಲಿನಾ. ಇದು ನಮ್ DXN ಕಂಪ್ನಿಯ ಸ್ಪಿರುಲಿನಾ ಇದೆ. ಇದು ಫುಡ್ ಸಪ್ಲಿಮೆಂಟ್ ಅಂತ ಕರಿತೀವಿ ನಾವು. ಇದು ಫುಡ್ ಇರೋ ಹಾಗೆ ಇದು ಏನೋ ನೀವು ಕಾಯಿಪಲ್ಲೆ ತರಕಾರಿ ಫ್ರೂಟ್ಸ್ ತಿಂತಿರಲ್ಲ ಅದೇ ರೀತಿ ಕೂಡ ಇದೆ. ಓಕೆನಾ? ನಾನು ಇದು ಮಾಡ್ತೀನಿ ನೋಡಿ. ಇದು ಡೈರೆಕ್ಟ್ ಆಗಿ ಅವ್ನಿಗೆ ಡೈಲಿ ನಾವು ಕೊಡ್ತೀವಿ, ಒಂದು 4-5 ಕೊಡ್ತೀವಿ ಡೈಲಿ ನಾವು ಅವನಿಗೆ. ತಗೋ ತಿನ್ನು, ತಿನ್ನು ಪುಟ್ಟ, ತಿನ್ನು, ತಿನ್ಸ್ಲಾ? ನೋಡಿ ಹಾಗೆ ಚಾಕ್ಲೇಟ್ ತಿಂದ ಹಾಗೆ ಕರುಮ್ ಕುರುಮ್ ತಿಂತಾ ಇದ್ದಾನೆ ಅವನು. ಅವನಿಗೆ ಇಷ್ಟ ಇದ್ರೆ ಯಾವುದೇ ಮಕ್ಕಳಾಗಿ ಒಂದೇ ದಿನ ನಾವು ತಿನ್ಸಿದ್ರೆ ತಿನ್ನಲ್ಲ. ಅವ್ರಿಗೆ ದಿನ ನಾವು ಕೊಡ್ತಿದ್ರೆ ಅದು ನೋಡಿದ್ರೆ ಅವ್ರಿಗೆ ಗೊತ್ತಿದ್ರೆ ಅವ್ರಿಗೆ ಇಂಟ್ರೆಸ್ಟ್ ತಿನ್ನೋ ಇಂಟ್ರೆಸ್ಟ್ ಇದ್ರೆ ಮಾತ್ರ ತಿಂತಾರೆ. ನೋಡಿ ನಾವು ಡೈರೆಕ್ಟ್ ಆಗಿ ಸಣ್ಣ ಚಿಕ್ಕ ಮಕ್ಳಿಗೆ ಸ್ಪಿರುಲಿನಾ ಕೊಡ್ತೀವಿ 4-5 ಟ್ಯಾಬ್ಲೆಟ್. ನೀವು ಏನ್ ಟ್ಯಾಬ್ಲೆಟ್ ಕೊಟ್ರೆ ಏನೂ ಆಗೋದಿಲ್ಲ ಅವನಿಗೆ. ಮತ್ತೆ ನೀವು ಹುಡುಗರಿಗೆ ಟ್ಯಾಬ್ಲೆಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಇದು ನಾವು ಟ್ಯಾಬ್ಲೆಟ್ ಅಲ್ಲೇ ಫುಡ್ ಸಪ್ಲಿಮೆಂಟ್ ನಾವೀಗ ನಮ್ಮ ಕಾಯಿಪಲ್ಯ ಫ್ರೂಟ್ಸ್ ಅಲ್ಲಿ ಎಷ್ಟು ಇದೆ ಗೊತ್ತಿಲ್ಲ, ಬಟ್ ಆದ್ರೆ ಇದು ಕೊಡೋದ್ರಿಂದ ನಾವು ಅವ್ರಿಗೆ ಬೆಳವಣಿಗೆಯಲ್ಲಿ ಆಯ್ತು, ಈಗ ಹೇಳಿದ ಜ್ವರ ಕೆಮ್ಮು ನೀವು ಪದೇ ಪದೇ ಬರಲ್ಲ, ಕಂಟಿನ್ಯೂಸ್ ಆಗಿ ಕೊಡ್ತಾ ಹೋಗ್ಬಹುದು. ಅವ್ರಿಗೆ ಓದೋದ್ರಲ್ಲಿ ಕೂಡ ಅವ್ರಿಗೆ ಗಮನ ಬರುತ್ತೆ. ಹಾಗೆ ಬೂಸ್ಟರ್ ಎನರ್ಜಿ, ಬ್ಲಡ್ ಹೆಚ್ಚಿಗಾಗುತ್ತೆ ಅವರಲ್ಲಿ. ಕೆಲವೊಬ್ಬರಿಗೆ ಕಿವಿ ಕೇಳಿಸ್ತಾ ಇರಲ್ಲ ಕೆಲವು ಮಕ್ಕಳಿಗೆ, ಅದಕ್ಕೂ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಕಣ್ ಕಾಣ್ತಾ ಇರಲ್ಲ, ಲೈಟ್ ಆಗಿ ಬ್ಲರ್ ಬ್ಲರ್ ಕಾಣ್ತಾ ಇರೋ ಎಷ್ಟೋ ಈ ಚಿಕ್ಕ ಮಕ್ಕಳಲ್ಲಿ ಸಮಸ್ಯೆ ಇದೆ. ಬಿಳಿ ಕೂದಲಾಗ್ತತೆ ಹುಟ್ಟುದಲ್ಲೇ ಶುಗರ್ ಕಂಟೆಂಟ್ ಬಂದಿದ್ದ ಮಕ್ಕಳನ್ನು ಕೇಳಿದ್ವಿ ಚಿಕ್ಕ ಮಕ್ಕಳಿಗೆ. ನೀವು ಡೈಲಿ ಇದು ಕ್ರಮೇಣ ಕೊಡ್ತಾ ಹೋದ್ರೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ. ಡೈರೆಕ್ಟ್ ಆಗಿ ಡೆಮೋ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ ಎಲ್ಲರಿಗೂ. ಈಗ ನೋಡಿ, ಮತ್ತೆ ನೆಕ್ಸ್ಟ್ ನಮ್ದು ಗ್ಯಾನೋಜಿ ಪೇಸ್ಟ್, ಇದು DXN ಕಂಪ್ನಿದು. ಇದು ಪೇಸ್ಟ್ ಹಲ್ ತಿಕ್ಕೋದು ಅಷ್ಟೇ ಅಲ್ಲ ಕೂಡ, ಇದು ಒಂದು ಫಸ್ಟ್ ಏಡ್ ಬಾಕ್ಸ್ ಇದ್ದ ಹಾಗೆ. ನಿಮ್ಗೆಲ್ಲ ಇದ್ರ ಬಗ್ಗೆ ಗೊತ್ತಿರ್ಬೋದು ಮಾಹಿತಿ ಯೂಟ್ಯೂಬ್ನಲ್ಲಿ. ಈಗ Anand Masali ಸರ್ ಯೂಟ್ಯೂಬ್ ಮಾಡೇ ಮಾಡ್ತಿದ್ದಾರೆ.
3.
ಇವಾಗ ನೋಡಿ, ನಮ್ದು ಇದು DXN ಕಂಪ್ನಿದು ಗ್ಯಾನೋಜಿ ಟೂತ್ ಪೇಸ್ಟ್. ಇದು ಹಲ್ ತಿಕ್ಕೋಕೆ ಅಷ್ಟೇ ಅಲ್ಲದ ಕೂಡ ಅನೇಕ ಸಮಸ್ಯೆ ಕೂಡ ಪರಿಹಾರ ಮಾಡ್ತದೆ. ಇದು ಒಂದು ಇದ್ರ ಸಾಕು, ಫಸ್ಟ್ ಏಡ್ ಬಾಕ್ಸ್ ಇದ್ದ ಹಾಗೆ ಇದು. ಹಲ್ ತಿಕ್ಕೋದ್ರ ಜೊತೆಗೆ ಇದನ್ನ ನೀವು ನೆಗಡಿ ಕೆಮ್ಮು ಬಂದ್ರೆ, ಇದು ಮಳೆಗಾಲ ಸೀಸನ್, ನೆಗಡಿ ಕೆಮ್ಮು ಕಫ ಯಾವುದೇ ರೀತಿ ಆಗಿರ್ಲಿ, ದೊಡ್ಡವ್ರು ಕೂಡ ಆಗಿರ್ಲಿ ಚಿಕ್ಕವ್ರು ಕೂಡ ಆಗಿರ್ಲಿ, ಅವ್ರಿಗೆ ನಾವು ಇದನ್ನ ಬಿಸಿನೀರಲ್ಲಿ ಅಂದ್ರೆ ಉಗುರು ಬೆಚ್ಚ ಬಿಸಿನೀರಲ್ಲಿ ಕೂಡ ಇದನ್ನ ಹಾಕಿ ಕಳಿಸಿ ಕುಡಿಸ್ಬೋದು. ಪೇಸ್ಟ್ ನಾವು ಹೋಟೆಲ್ ತಗೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ನೀವು ಬೇರೆ ಪೇಸ್ಟ್ ಆದ್ರೆ ಹೋಟೆಲ್ ತಗೋಬಾರ್ದು ಅದ್ರ ಮೇಲೆ ಬರ್ದಿರ್ತಾರೆ, ಬಟ್ ನಮ್ದು ಹಾಗಿಲ್ಲ. ನಾವೀಗ ನೀವು ಡೆಮೋ ಮಾಡಿ ತೋರಿಸ್ತೀವಿ ಕುಡಿಸಿ ಚಿಕ್ಕ ಮಗುವಿಗೆ. ಇದನ್ನ ಹೋಟೆಲ್ ತಗೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಗ್ಯಾನೋಜಿ ಇದೆ ಇದರಲ್ಲಿ, ಅಂದ್ರೆ ನಮ್ಮ ಗ್ಯಾನೋಡರ್ಮಾ ಇದೆ. ಆದ್ದರಿಂದ ಇದನ್ನ ನಾವೀಗ ಪೇಸ್ಟು ಡೆಮೋ ಮಾಡಿ ತೋರಿಸ್ತೀನಿ ನೋಡಿ. ಇದು ಪೇಸ್ಟು ಒಂದು ಬಾಟ್ಲ ಸ್ಪೂನ್ ತೆಗೆದುಕೊಳ್ಳಿ. ಇದು ಕಾದಾರಿದು ಉಗುರು ಬೆಚ್ಚ ನೀರು. ನೀರಲ್ಲಿ ಸ್ವಲ್ಪ ಪೇಸ್ಟ್, ಒಂದು ಕಡಲೆಕಾಳಷ್ಟು ನೀವು ಪೇಸ್ಟ್ ಹಾಕ್ಬೋದು ಇದ್ರೊಳಗ. ಹಾಕಿ ಸರಿಯಾಗಿ ಮಿಕ್ಸ್ ಆಗುವಾಗೆ, ಸ್ವಲ್ಪ ಗಟ್ಟಿ ಇರ್ತದೆ ಟೂತ್ ಪೇಸ್ಟ್, ಸರಿಯಾಗಿ ಮಿಕ್ಸ್ ಆಗುವಾಗೆ ನೀವು ಇದನ್ನ ಕಲಿಸಿ ನೀವು ಕುಡಿಸ್ಬೋದು. ಮಕ್ಕಳಿಗೆ ಕೂಡ ಕುಡಿಸ್ಬೋದು. ನಾನು ನನ್ನ ಯುವ 4 ವರ್ಷದ ಇವನಿಗೆ ಕುಡಿಸ್ತಾ ಇದ್ದೀನಿ. ಮತ್ತೆ ನನ್ನ ಚಿಕ್ಕ ಮಗಳು ಅವ್ರು ಈಗ 8 ತಿಂಗಳಕ್ಕಿ ನೋಡಿ, ಆರಾಮ್ ಸರಿ ಕುಡ್ದ ಅವನು. ನೀವು ಸ್ವಲ್ಪ ಏನೋ ಕೆಳದ ಉಳಿದಿದ್ರು ಕೂಡ ಅದನ್ನ ನೀವು ಮಿಕ್ಸ್ ಮಾಡಿ ಕುಡಿಸ್ಬೋದು. ಮತ್ತೆ ಈ ರೀತಿ ಸ್ವಲ್ಪ ಗಟ್ಟಿ ಇರೋದಾದ್ರೆ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ ನೀವು. ನಾವು ನಮ್ಮ ಚಿಕ್ಕ ಮಗಳು ಲಹರಿ ಕೂಡ ಇದನ್ನ ಅವ್ರಿಗೂ ಸಣ್ಣದ ಕಫ ಕೆಮ್ಮು 1 ತಿಂಗಳಿಂದ ನಾವು ಹಾಕ್ತಾ ಇದೀವಿ. ಕಫ ಕೆಮ್ಮು ಕಫ ಏನೋ ನೆಗಡಿ ಬಂದಿದ್ರೆ ಅವ್ರಿಗೆ ಇದನ್ನ ಹಾಕಿ, ನಾನು ಎದೆ ಹಾಲಲ್ಲಿ ಸ್ಟಾರ್ಟಿಂಗ್ ನಾವು ಏನೂ ನೀರು ಕುಡಿಸ್ತಿರಲಿಲ್ಲ, 6 ಮಂತ್ ಎದೆ ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕ್ತಿದ್ವಿ. ಈಗ ಆಫ್ಟರ್ 6 ಮಂತ್ಸ್ ನಾವು ನೀರು ಕುಡಿಸ್ತಾ ಇರೋದ್ರಿಂದ ನೀರಲ್ಲಿ ಹಾಕಿ ಕೊಡ್ತೀವಿ. ಇದು ನೋಡಿ ಆರಾಮ್ ಸರಿ ಪೇಸ್ಟ್ ಕುಡ್ದ ಯಾವ ಮಕ್ಕಳು ಅವು ಕುಡಿ ರೂಢ ಇದ್ರೆ ಕುಡಿತಾರಲ್ವಾ. ಈಗ ಅದರಿಂದ ಕುಡ್ದ ಈಗ ಮಳೆಗಾಲದಲ್ಲಿ ಸ್ವಲ್ಪ ನೆಗಡಿನೂ ಬಂದಿತ್ತು ಅವನಿಗೆ, ಇದು ಕುಡ್ತಾ ಹೋದ್ರೆ ಕಫ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ನಮ್ದು ಗ್ಯಾನೋಜಿ ಪೇಸ್ಟ್ ನೀವೇನಾದ್ರೂ ಒಲೆಯಲ್ಲಿ ಕೆಲಸ ಮಾಡ್ತಿದ್ರೆ ಸುಟ್ರೆ, ಬಿದ್ದು ಬಂದ್ರೆ ಹಚ್ಚಿದ ತಕ್ಷಣ ಇದು ಆರಾಮಾಗುತ್ತೆ. ಇದು ಒಂದೇ ಅಲ್ಲ, ಅನೇಕ ರೀತಿಯಿಂದ ಉಪಯೋಗ ಇದೆ ಇದು. ಹಾಗೆ ಹೇಳ್ತೀನಿ.